ಮಾತಾಡಿ ಮಾತಾಡಿ.
ಮಾತಾಡಿ.
Winners, winners, winners.
ಹೇಳಿ. ರಡ್ಡ್ ಪಾತೆರ ಬನ್ನಿ.
ಮಾತಾಡಿ ಮಾತಾಡಿ.
ಮಾತಾಡಿ.
Winners, winners, winners.
ಹೇಳಿ.
ಆರಂಭವಾಗಿದೆ. ಮೊದಲ ದಾಳಿಯ ಮೂಲಕವಾಗಿ SVT Karkala, ವಿವಿ ಮುಂಡ್ಕೂರು ತಂಡಗಳ ಮಧ್ಯೆ ಫೈನಲ್ ಕದನ. ಬಾಲಕಿಯರ ವಿಭಾಗದ PUC ವಿಭಾಗದಲ್ಲಿ ಆಯೋಜನೆಯಾಗಿರುವಂತಹ ಫೈನಲ್ ಕದನದ ವೇಳೆ ನಾವಿದ್ದೇವೆ. ಈ ಪಂದ್ಯದ ತರುವಾಯ ನಿಮ್ಮ ಸ್ಪರ್ಧೆ ಕೋರಿಕೆ. ಈ ಪಂದ್ಯ ಮುಗಿದ ತಕ್ಷಣ ಬಾಲಕರ ವಿಭಾಗದ ಫೈನಲ್. ಹಾ, ಬರ್ತದೆ. ಆಮೇಲೆ ಸ್ಕೋರ್ ಅದು ಕೊಡ್ಲೆ, ಸ್ಕೋರ್ ಕೊಡ ಕೆಲಸ ಕೊಡ್ಲೆ.
ಅಲ್ಲ.
ನಲವತ್ತು ಕೊಡೆ ಕೊಡಂಜಿ ಕೊಡೆ ಕೊರ್ಲಿ ಕೊಡ ಅವನೇನಾದ್ರು ಕೊಡೆ, ಎಕ್ಸ್ಟ್ರಾ ಕೊಡೆ ಕೊಡಲ್ಲ ಪ್ಲೀಸ್. ಮಳೆಯ ನಡುವೆಯೂ ಕೂಡ ಪಂದ್ಯ ಮುಂದುವರಿಯುತ್ತಾರೆ. ಪ್ರಯತ್ನ. ಜಾರುವ ಅಂಕಣ. ವಿದ್ಯಾವರ್ಧಕ ವಿದ್ಯಾಸಂಸ್ಥೆಗಳ ಮೂಲಕ ಫೈನಲ್ ಕದನದ ವೇಳೆ ವಿಜೇತ ತಂಡದ ಜೊತೆಗೆ ಜಿಲ್ಲಾ ಮಟ್ಟದ ಕದನಕ್ಕಾಗಿ. ಇಂಥ ಮಳೆಯ ನಡುವೆಯೂ ಕೂಡ ಬಾಸಿದ ಅಂಕಣದ ಗೆರೆಗಳ ಮಧ್ಯೆ ತೀರ್ಪು ನೀಡುವುದು ಸ್ವಲ್ಪ ಕಠಿಣ ಸಾಧ್ಯತೆ. ಬಿರುಸಾದ ಮಳೆಯ ನಡುವೆಯೂ ಕೂಡ ಅಂಕಣದಲ್ಲಿ ನಿರಂತರವಾಗಿ ಪಂದ್ಯ ಮುಂದುವರಿಯುತ್ತಾ ಇದೆ. ಸೋಲು ಗೆಲುವುಗಳನ್ನು ಲೆಕ್ಕ ಎಳೆದುಕೊಳ್ಳುವ ಯೋಜನೆಗಳಲ್ಲಿ ಭವ್ಯ ಬಾ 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 ಭವ್ಯ. ಅರೆ, ರೀಚಿಂಗ್ ಫ್ರಮ್ the outside ಅನ್ನುವ ತೀರ್ಪು. ಟೈಮ್ ಔಟ್ ಓವರ್ ಮುನ್ನಡೆಯಲ್ಲಿದೆ.
7, 7-3. ಹ? 7-3 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಸ್ಪರ್ಧೆ. ಅಂತರವನ್ನ ಮತ್ತೆ ಕಡಿಮೆಗೊಳಿಸಿಕೊಳ್ಳುತ್ತಾ ಇದೆ. ಪಂದ್ಯ 2 ಅಂಕಗಳ ಅಂತರಕ್ಕೆ ಇಳೀತಾ ಇದೆ. ಪರಿಣಾಮ ಪ್ರಬಲ ಆಟಗಾರ್ತಿಯರುಗಳ ಆಕರ್ಷಕ ಆಟದ ಮೂಲಕವಾಗಿ ಕಬಡ್ಡಿಯ ರಣಾಂಗಣದಲ್ಲಿ ಪಂದ್ಯವನ್ನು ತಮ್ಮತಕ್ಕೆ ಎಳೆದುಕೊಳ್ಳುವ ಯೋಜನೆ ಮುಂದುವರಿಯಲಾರಂಭಿಸಿದೆ. ಮೇಘ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕದಲ್ಲಿ. 8-6, 8-6, 2, back and forth.
ಕೂದಲಲ್ಲಿದ್ದಾರೆ, ಏನಂತ ಗೊತ್ತಾಗಲ್ಲ.
11-8, 11-8, 11-8. 11-8ರಲ್ಲಿ ಮುಂಡ್ಕೂರಿನ ಮುನ್ನಡೆ. ಹ?
ಅಪ್ಪ, ನಿಗಳು ಪೂರ ಕಾರ ಅಂಚಿ ಪಾಡ್ಲೆಗೆ ಚೂರು ತುಲ್ಲಾರಿ ಯಾರ ತಿರ್ತು ನಿಗಳು ವಾ ಮಸಾರ ನಿಮಗೆ. Again point SVT Karkala. ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ. ಲಾಸ್ಟ್ 5 ಮಿನಿಟ್ಸ್, ಕೊನೆಯ 5 ನಿಮಿಷಗಳ ಅವಧಿ. ಪಾಯಿಂಟ್ 2, 11-10, 11-10. ಅಂತರ ಒಂದೇ ಒಂದು ಅಂಕದಲ್ಲಿ ಮುನ್ನಡೆಯಲ್ಲಿ ಮುಂಡ್ಕೂರು. ಒಂದು ಅಂಕದ ಅಂತರವಿದೆ ಪಂದ್ಯ. Official time out. 11-10, 11 each. 11-11ರ ಸಮಬಲದಲ್ಲಿ ಪಂದ್ಯ. ವಿಶ್ರಾಂತಿಯ ಕೋರಿಕೆ.
ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಗಮನಕ್ಕೆ. ಅಂದ್ರೆ ದೂರದ ಮಕ್ಕಳು ನೀವು ಮನೆಗೆ ಹೋಗ್ಬೋದು, ಆಯ್ತಾ? ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಮನೆಗೆ ಹೋಗ್ಬೋದು, ಹತ್ತಿರದವ್ರು ನಿಲ್ಬೋದು.
ದೂರದವರೊಟ್ಟಿಗೆ ಹತ್ತಿರದವರಿದ್ರೆ ಇಬ್ಬರು ನಿಲ್ಬೋದು, ಇಲ್ಲದ್ರೆ ಹೋಗ್ಬೋದು. ಕೊನೆಯ 4 ನಿಮಿಷಗಳ ಅವಧಿ, 11ರ ಸಮಬಲದಲ್ಲಿ ಪಂದ್ಯ. 11 ಈಚ್. ಮೇಘ ದಾಳಿಯಲ್ಲಿ ಬೇಗ SVT Karkala ಮೇಲೆ ಬಂತು. 12-11. 13-11, 2 ಅಂಕಗಳ ಅಂತರ. SVT Karkala ಮುನ್ನಡೆಯನ್ನು ಉಳಿಸಿಕೊಳ್ತಾ ಇದೆ. ಪ್ರಬಲ ಶರೀರವಿದೆ. ಆಟದ ಅವಧಿ. ಓಹೋ! 14-11. 17-11, 17-11. 17-11ರಲ್ಲಿ ಮುನ್ನಡೆಯಲ್ಲಿ SVT Karkala. ಸರಿಯಲ್ಲ? ಕೊನೆಯ 3 ನಿಮಿಷಗಳ ಅವಧಿ. 17-11ರಲ್ಲಿ ಪಂದ್ಯ. 17.
In favor of SVT Karkala. ದಿಟ್ಟ ಹೋರಾಟ. ಸೆಕೆಂಡ್ ಪೊಸಿಷನ್ ಲೆಫ್ಟ್ ಪಾಸ್ ಮೂಲಕ 12ನೇ ಅಂಕದ ಜೋಡಣೆ. 12-17. ಸಾಕ್ಷಿ. 18-12. Enter the lobby, self out. 13-18. 18-13, 5 ಅಂಕಗಳ ಅಂತರ. 18. ಅಣ್ಣ, ಒಂದು ಕೋರ್ಟ್ ರೆಡಿ ಮಾಡ್ಲಿ ಮುಖೇಶ್ ಅಪ್ಪನ ಕೋರ್ಟ್ ವಾಲಂಟಿಯರ್ಸ್ ಬೇಗ ಬರಲಿ. ಹಾ, ಅಂದದ್ದು. ಭವ್ಯ ದಾಳಿಯಲ್ಲಿ ಅಂತಿಮ ಕ್ಷಣಗಳಲ್ಲಿ ಪಂದ್ಯವಿದೆ. ಹೋರಾಟದ ಛಾಯೆ ಮುಂದುವರಿಯುತ್ತಾ ಇದೆ. ಏನಾಗಲಿದೆ ಸ್ಪರ್ಧೆಯಲ್ಲಿ? ಅವಕಾಶಗಳ ಮೂಲಕ ಪಂದ್ಯದ ಹಿಡಿತ, ಸಮಯವನ್ನು ಪೂರ್ಣವಾಗಿ ಗಳಿಸಿ ಬೋನಸ್ ನೀಡಲಾಗಿದೆ. ಅಂತರವನ್ನು ಕಡಿಮೆಗೊಳಿಸಿಕೊಳ್ತಾ ಲಾಸ್ಟ್ ಮಿನಿಟ್, ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷ ಪಂದ್ಯದಲ್ಲಿದೆ. 4 ಪಾಯಿಂಟ್ ಇಡಲ್ಲ, 4 ಅಂಕಗಳ ಅಂತರ ಮುನ್ನಡೆಯಲ್ಲಿ ಸ್ಪರ್ಧೆ ಇದೆ SVT ಕಾರ್ಕಳದ ಪರವಾಗಿ. ಸಮಯ ಕಳೆಯುವ ನಿರೀಕ್ಷೆ, ವಿಶ್ರಾಂತಿಯ ಕೋರಿಕೆ. ನಮ್ಮ ಜೊತೆಗೆ ನಿವೃತ್ತ ಉಪನ್ಯಾಸಕರಾಗಿರುವಂತಹ ಶ್ರೀಯುತ ಬಾಲಕೃಷ್ಣ ಶೆಟ್ಟಿ ಅವರಿದ್ದಾರೆ. ತಮ್ಮನ್ನು ಅತ್ಯಂತ ಗೌರವಯುತವಾಗಿ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದಾರೆ. ತಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಳ್ತಾ ಪಾಯಿಂಟ್ ಮತ್ತೆ ಅಂತರವನ್ನ ಹಿಡಿದಿಡುವ ಯೋಜನೆ. ಸೆಕೆಂಡ್ಗಳಷ್ಟೇ ಲೆಕ್ಕಾಚಾರದಲ್ಲಿ ಹುಲಿಗಮ್ಮ.
ಇದರೊಂದಿಗೆ SVT Karkala ಈ ವರ್ಷದ ಬಾಲಕಿಯರ ವಿಭಾಗದ ಪಿಯುಸಿಯ ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತ ತಂಡವಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯನ್ನು ಪಡ್ಕೊಳ್ತಾ ಇದೆ. ಅಭಿನಂದನೆಗಳು ಎರಡು ತಂಡಗಳಿಗೆ, SVT ಹಾಗೂ ಮುಂಡ್ಕೂರು ತಂಡದ ಆಟಗಾರ್ತಿಯರಿಗೆ.
ಏನ ಗೆದ್ಕೊಂಡ್ರಲ್ಲ ನೀವು? ಎಂತ ಮರ ಮೋಸ ಸ್ವಲ್ಪ.
ಪಾಪ ದಿವೇರಾ ಅಂಚ.
ನಂಬರ್ 3 ಹೆಸರು? ಹೆಸರು?
ಮಂಜುಳಾ. ಹಾಯ್ ಹಾಯ್, ನಾವೇ ಫಸ್ಟ್.
ಒಪಿನಿಯನ್ ಹೇಳಿ, ಹೇಗಾಯ್ತು ವಿನ್ ಆಗಿ? ಸರ್, ಮ್ಯಾಚ್ ಎಂಚ ಬನ್ನಿ.
ಮ್ಯಾಚ್ ಎಡ್ಡೆ, ಬಾರಿ ಶಾಕ್ ಆಗ್ತದೆ, ಬರ್ಸ ಮಾತ್ರ.
ಸರ್, ವಿನ್ ಆದ ಎಂಚ ಬನ್ನಿ.
ಅರಡ ಗೆಲ್ಲಿ ಅರಡ ಅರಡ ಮೇಡಮ್ ಡಾ.
ಆರು ಮೇಡಮ್ ನೆರವಂದಿತ್ತೇನೆ. ಮೇಡಮ್, ರಡ್ಡ್ ಪಾತೆರ ಬನ್ನಿ.
ಮಾತಾಡಿ, ಮಾತಾಡಿ.
ಮಾತಾಡಿ.
Winners, winners, winners.
ಹೇಳಿ.
ಈ ಒಂದು ಕ್ರೀಡಾಕೂಟ ಬಹಳ ಒಂದು ಚಂದ ಮಾಡಿಕೊಟ್ಟಿದ್ದಾರೆ ಶರತ್ ಸರ್. ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಿಮ್ಮ ಟೀಮ್ ವಿನ್ ಆಗಿದೆ ಅಲ್ಲ, ಏನು ಹೇಳ್ತೀರಾ?
ನಮ್ಮ SVT team ಒಳ್ಳೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ತಂಡವನ್ನು, ಗೇಮನ್ನು ವಿನ್ ಆಗಿದ್ದಾರೆ. ಹಾಗೂ ಇಲ್ಲಿ ಎಲ್ಲ ಎಲ್ಲ ಅಧ್ಯಾಪಕ ವೃಂದ, ಎಲ್ಲರಿಗೂ ಸಹಕರಿಸಿದಂಥ ಎಲ್ಲರಿಗೆ ನಾನು ಪ್ರೀತಿಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತೇನೆ.
<laughs>